ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ತಿಳಿಸ್ಕೊಡ್ತಾ ಇರೋ ವಿಚಾರ ಏನು ಅಂತ ಅಂದರೆ, ನಮಗೆ ಒಂದು ಗ್ರಾಮ್ಗೆ ಎಷ್ಟು ಗುಂಡು ಬರುತ್ತೆ, ಐದು ಗ್ರಾಮ್ಗೆ ಎಷ್ಟು ಗುಂಡು ಬರುತ್ತೆ ಅಂತ ನೀವು ಆರಾಮಾಗೆ ಈ ಒಂದು ವ್ಲಾಗಲ್ಲಿ ಆರಾಮಾಗೆ ತಿಳ್ಕೊಬೋದು. ಇವಾಗ ನಾನು ತೋರಿಸ್ತಾ ಇರೋ ಗುಂಡು ಇದು ಐದು ಗ್ರಾಮ್ಗೆ ಅರವತ್ತು ಗುಂಡು ಬರುತ್ತೆ. ಈ ಅರವತ್ತು ಗುಂಡಲ್ಲಿ ನಾವು ಯಾವ ರೀತಿ ಸರ ಮಾಡಿಸ್ಕೊಬೋದು? ಈಗ ಲೇಟೆಸ್ಟಾಗಿ ಚಿನ್ನ ರೇಟ್ ಜಾಸ್ತಿ ಆದಾಗಿಂದ ತುಂಬ ವೇಟ್ಲೆಸ್ ಒಡವೆ ಜಾಸ್ತಿ ಆಗಿದೆ. ಅಂದರೆ ಕಮ್ಮಿ ಗ್ರಾಮಲ್ಲಿ ನಮಗೆ ತುಂಬ ದೊಡ್ಡದಾಗಿ ಕಾಣೋ ಅಂಥ ಒಡವೆಗಳನ್ನ ತುಂಬ ಅಂದರೆ ತುಂಬಾ ಬರ್ತಾ ಇದೆ. ಈಗ ಸೆಲೆಕ್ಷನ್ಸು ಕೂಡ ತುಂಬಾ ಚೆನ್ನಾಗಿದೆ, ಕಲೆಕ್ಷನ್ ಕೂಡ ಚೆನ್ನಾಗಿದೆ. ಅದರಿಂದ ನಾನು ಈ ಒಂದು ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆ ರೀತಿ ಗುಂಡು ತೊಗೊಂಡು ನಾವು ಈ ಈ ರೀತಿ ಲಕ್ಷ್ಮಿ ಪೆಂಡೆಂಟು ವೇಟ್ಲೆಸ್ ಬರುತ್ತೆ. ಈ ರೀತಿ ನಾವು ಪೋಣಿಸ್ಕೊಂಡು ಹಾಕೊಬೋದು. ತುಂಬ ಅಂದರೆ ತುಂಬ ರಿಚಾಗಿ ಕಾಣಿಸುತ್ತೆ. ಈ ಲಕ್ಷ್ಮಿ ಪೆಂಡೆಂಟ್ ಎಲ್ಲ ನಮಗೆ ಕಮ್ಮಿ ಗ್ರಾಮಲ್ಲಿ ಸಿಗುತ್ತೆ. ಈಗ ನಾನು ಲಾಸ್ಟ್ ಫೋಟೋದಲ್ಲಿ ತೋರಿಸ್ತೆ ನೋಡಿ, ಆ ಗುಂಡಲ್ಲಿ ಇದು ಮಾಡಿಸ್ಕೊಂಡಿರೋ ಚೈನು. ಇದು ಒಂದು ನಮಗೆ ಅರವತ್ತರಿಂದ ನನಗೆ ಅರವತ್ತೈದು ಗುಂಡು ಆಗಿದೆ. ಅರವತ್ತೈದು ಗುಂಡಲ್ಲಿ ನಾನು ಈ ಥರ ವೇಟ್ಲೆಸ್ ಕಾಸು ತೊಗೊಂಡು ಪೋಣಿಸ್ಕೊಂಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ರಿಚಾಗೂ ಕೂಡ ಇದೆ. ಎರಡೆಳೆ ಮಾಡಿಸ್ಕೊಂಡು ನಾನೀಗ ಇದರಲ್ಲಿ ಒಂದು ಏಳು ಕಾಸು ತೊಗೊಂಡು ಮಾ ಹಾಕೊಂಡಿರೋದು. ಎಂಟು ಕಾಸು ಒಂಬತ್ತು ಕಾಸು ನೀವು ಸುತ್ತನೂ ಕೂಡ ಹಾಕೊಬೋದು, ಅದು ಕೂಡ ರಿಚಾಗಿ ಕಾಣಿಸುತ್ತೆ. ಆ ರೀತಿ ಸಣ್ಣ ಗುಂಡು ಐದು ಗ್ರಾಮ್ಗೆ ಅರವತ್ತು ಅರವತ್ತು ಗುಂಡು ಬರುತ್ತೆ. ನಾನು ಒಟ್ಟು ಅರವತ್ತೆಂಟು ಗುಂಡಾಗಿತ್ತು. ಅರವತ್ತೆಂಟು ಗುಂಡನ್ನು ಕೂಡ ಪೋಣಿಸ್ಕೊಂಡು ಈ ರೀತಿ ಮಾಡಿಸ್ಕೊಂಡಿದ್ದು. ಇನ್ನು ಇದನ್ನೆಲ್ಲ ನೀವು ನೋಡ್ತಾ ಇರ್ಬೋದು, ಇದು ಬರೀ ಒಂದೂವರೆ ಗ್ರಾಮ್ ಇದೆ ಇಯರಿಂಗ್ಸ್ ಬಿಟ್ಟು. ಇಯರಿಂಗ್ಸ್ ಬರೀ ಒಂದು ಗ್ರಾಮ್ ಇದೆ, ಕಂಪ್ಲೀಟ್ ವೇಟ್ಲೆಸ್ಸು. ಯಾಕೆ ವೇಟ್ಲೆಸ್ಗೆ ಇಷ್ಟು ದೊಡ್ಡದಾಗಿದೆ ಅಂತ ನೀವು ಅನ್ಕೊಬೋದು. ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ನೀವು ಎಲ್ಲಿನೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಇನ್ನು ಇದು ಅಷ್ಟೇ ವೇಟ್ಲೆಸ್ ಕಾಸು. ಹಂಗಂದ್ರೆ ಈಗ ರೀಸೆಂಟಾಗಿ ಬಂದಿರೋ ಅಂಥದ್ದು. ಇದೆಲ್ಲ ಹಳೇ ಕಾಲದಲ್ಲಿ ಮಾಡಿಸ್ಕೊತಿದ್ದಿದ್ದು, ಈಗ ಮತ್ತೆ ಇವೆಲ್ಲ ಮತ್ತೆ ಬಂದಿದೆ. ಅದೇ ಓಲ್ಡ್ is gold ಅಂತ ಹೇಳ್ತಾರೆ ನೋಡಿ, ಹಾಗೆ ಹಳೇ ಕಾಲದಲ್ಲಿ ಮಾಡಿಸ್ಕೊತಿದ್ದೆಲ್ಲ ಮತ್ತೆ ಬಂದಿದೆ. ನಾವು ಈ ಥರ ಒಂದು ಹತ್ತು ಗುಂಡು ತೊಗೊಂಡು ವೇಟ್ಲೆಸ್ ಗುಂಡು, ಅದಕ್ಕೆ ವೇಟ್ಲೆಸ್ ಕಾಸನ್ನು ಕೂಡ ಪೋಣಿಸ್ಕೊಬೋದು. ನಾವು ಇದೇನಪ್ಪ ಅಂದರೆ ರಫ್ ಯೂಸ್ ಮಾಡೋಕ್ಕಾಗಲ್ಲ, ಫಂಕ್ಷನ್ಗೆ ಹಾಕೊಂಡೋಗಿ ಫಂಕ್ಷನಿಂದ ಹಾಗೆ ತಂದು ಇಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲೊಂದು ಒಂದು ಹತ್ತು ಕಾಸು ಹದಿನೈದು ಕಾಸು ಈ ಥರ ತೊಗೊಂಬಿಟ್ಟು ನಾವು ವೇಟ್ಲೆಸ್ ಗುಂಡು ತೊಗೊಂಡು ಎಷ್ಟು ಗ್ರಾಮ್ ಇದು, ಒಂದು ನಾಲ್ಕು ಗ್ರಾಮ್ ಬೀಳ್ಬೋದು ಅಷ್ಟೇ. ಎರಡು ಗ್ರಾಮ್ ಕಾಸಾಗುತ್ತೆ, ಒಂದು ಗ್ರಾಮ್ ಗುಂಡಾಗುತ್ತೆ. ಅಷ್ಟರಲ್ಲಿ ನಾವು ಇಷ್ಟು ಚೆನ್ನಾಗಿ ರಿಚ್ ಆಗಿರೋದು ಮಾಡಿಸ್ಕೊಬೋದು. ಇನ್ನು ಇದಕ್ಕೆ ಬರೀ ನೆಕ್ಕಿಗೆ ಹಾಕೊಳ್ಳೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ, ನಾನು ಲಾಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ತೊಗೊಂಡು ಯಾವ ರೀತಿ ಪೋಣಿಸ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಇಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ದಾರ, ನೆಕ್ಸ್ಟ್ ರೆಡ್ ದಾರಕ್ಕೆ ಈ ರೀತಿ ನಾಗರ ಕೊಟ್ಟಿದ್ದಾರೆ. ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು, ನಾಗರ ಆಗಿರ್ಬೋದು, ನಿಮಗೆ ಯಾವ ರೀತಿ ಪೆಂಡೆಂಟ್ ಬೇಕು ಆ ರೀತಿ ಪೆಂಡೆಂಟ್ ಹಾಕೊಬೋದು. ಮತ್ತು ಅದಕ್ಕೆ ಇಯರಿಂಗ್ಸ್ ಕೂಡ ವಿತ್ ಮ್ಯಾಚಿಂಗ್ ಅಲ್ಲೇ ಇರುತ್ತೆ. ಈಗ ನಾನು ಕಮ್ ಇವತ್ತಿನ ವೀಡಿಯೋದಲ್ಲಿ ನಾನು ಕಾಸಲ್ಲಾಗಿರ್ಬೋದು, ಅದೇ ರೀತಿ ಗೋಪುರದಾಗಿರ್ಬೋದು, ಲಕ್ಷ್ಮೀದಾಗಿರ್ಬೋದು. ನೋಡಿ ಈಗ ನೀವು ನೋಡ್ತಾ ಇದ್ದೀರಾ, ಇದು ಎಷ್ಟು ಒಂದು ಹದಿನೆಂಟು ಎಳೆ ತೆಗೆದು ಎಳೆನಲ್ಲಿ ಮಾಡಿ ಈ ರೀತಿ ಕಾಣ್ ಕಾಸನ್ನು ಪೋಣಿಸಿದ್ದಾರೆ. ವೇಟ್ಲೆಸ್ ಕಾಸಿದು. ಇದು ಒಂದು ನಾಲ್ಕು ಗ್ರಾಮ್ ಇದೆ ಅಷ್ಟೇ ಕಾಸು, ಕಂಪ್ಲೀಟ್ ವೇಟ್ಲೆಸ್ ಇದೆ. ನಾವು ಈ ರೀತಿ ಪೋಣಿಸ್ಕೊಬೋದು. ಈಗ ಈಗ ನೀವು ನೋಡ್ತಾ ಇರೋದು ಇದು ಅಷ್ಟೇ, ಸ್ಟೋನಲ್ಲಿ ನಮಗೆ ರೆಡ್ ಸ್ಟೋನ್ ಆಗಿರ್ಬೋದು, ರೆಡ್ ಬ್ಲ್ಯಾಕ್ ಸ್ಟೋನ್ ಆಗಿರ್ಬೋದು ಅಥವಾ ರೂಬಿ ಆಗಿರ್ಬೋದು, ಮುತ್ತು ಹವಳ ಎಲ್ಲ ಸ್ಟೋನ್ಗಳಲ್ಲೂ ಈ ರೀತಿ ಬಂದು ಈ ರೀತಿ ಬರುತ್ತೆ. ಈ ನೀವು ಅನ್ಕೊಬೋದು ಏನಕ್ಕಿದು ವೇಟ್ಲೆಸ್ಗೆ ಇಷ್ಟು ದಪ್ಪ ಕಾಣಿಸುತ್ತಲ್ಲ ಅಂತ ಅಂದರೆ, ಏನಕ್ಕೆ ಅಂತ ಅಂದರೆ ಒಳಗಡೆ ಅರ್ಗ ಮಿಕ್ಸ್ ಮಾಡಿರ್ತಾರೆ. ಅರ್ಗ ಹಾಕೋದ್ರಿಂದ ನಮಗೆ ಅಷ್ಟು ದಪ್ಪ ಕಾಣಿಸುತ್ತೆ. ಚಿನ್ನನೇ ನಮ್ಗೆ ಅಷ್ಟು ದಪ್ಪ ಕಾಣಿಸ್ಬಿಡುತ್ತೆ ಅಂದರೆ ಒಳಗಡೆ ಹೊಂಟೋಗ್ಬಿಡುತ್ತೆ ನಾವು ಯೂಸ್ ಮಾಡಿದಾಗ. ಅದರಿಂದ ನಮಗೆ ಅರ್ಗ ಮಿಕ್ಸ್ ಮಾಡೋದ್ರಿಂದ ದಪ್ಪನೂ ಕಾಣಿಸುತ್ತೆ, ಬಾಳಿಕೆನೂ ಬರುತ್ತೆ, ನಮಗೆ ರಿಚಾಗೂ ಕೂಡ ಕಾಣಿಸುತ್ತೆ. ನಮ್ಮ ನಾವು ಅದನ್ನು ರಿಟರ್ನ್ ವಾಪಸ್ ಕೊಡಬೇಕಾದ್ರೆ ನಮ್ಗೆ ಯಾವುದೇ ರೀತಿ ಲಾಸ್ ಆಗಲ್ಲ. ನಿಮ್ಗೆ ಅನ್ ನಿಮ್ಮ ಮನ್ಸಿಗೆ ಬಂದರೂ ಬರ್ಬೋದು, ರಿಟರ್ನ್ ಕೊಡಬೇಕಾದ್ರೆ ನಮ್ಗೆ ಅರ್ಗ ಹಾಕಿದ್ರೆ ಲಾಸ್ ಆಗ್ಬೋದಲ್ವಾ ಅಂತ. ಈಗ ಐದು ಗ್ರಾಮ್ ಒಡವೆ ತೊಗೊತೀರಾ, ಒಂದು ಗ್ರಾಮ್ನ ಲೆಸ್ ಮಾಡಿ ನಾಲ್ಕು ಗ್ರಾಮ್ ಚಿನ್ನ ಅಂತೂ ನಮಗೆ ಖಂಡಿತವಾಗ್ಲೂ ಅದರಿಂದ ಸಿಗುತ್ತೆ. ನಮ್ಗೆ ಯಾವುದೇ ರೀತಿ ಅದರಿಂದ ಲಾಸ್ ಅಂತೂ ಆಗಲ್ಲ. ಬಟ್ ನಮಗೆ ದಪ್ಪ ಕಾಣಿಸುತ್ತೆ ಅಷ್ಟೇ. ಈ ನಲ್ಲಿಕಾಯಿ ಗುಂಡು, ಜೋಮಾಲೆ, ಮೋಹನ್ ಮಾಲೆ, ಸಣ್ಣ ಗುಂಡು, ಸಾಸಿವೆ ಗುಂಡು, ದಪ್ಪ ಗುಂಡು ಅಂತ ಎಲ್ಲ ಬರುತ್ತೆ ನೋಡಿ. ಎಲ್ಲ ಗುಂಡು ಅಷ್ಟೇ ಒಳಗಡೆ ಸ್ವಲ್ಪನಾದರೂ ಅರಗ್ ಮಿಕ್ಸ್ ಮಾಡಿರ್ತಾರೆ. ಈ ಮೋಹನ್ ಮಾಲೆ ಜೋಮಾಲೆಗೆ ಮೋಹನ್ ಮಾಲೆಗೂ ಜೋಮಾಲೆಗೂ ಅಷ್ಟು ಅರಗು ಮಿಕ್ಸ್ ಮಾಡಿರಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮ ನನ್ನ ಪ್ರಕಾರ ಮಾಡಿರ್ತಾರೆ ಅಂತಲೇ ನಾನು ಹೇಳ್ತೀನಿ. ಅದರಿಂದ ಅದು ಸ್ವಲ್ಪ ದಪ್ಪ ಬರುತ್ತೆ ಅಷ್ಟೇ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ನಿಮ್ಗೆ ಇಷ್ಟು ದಪ್ಪ ಕಾಣಿಸ್ತಿದೆ ಅಂತ ಅಂದರೆ ನಮಗೆ ಕಮ್ಮಿ ಗ್ರಾಮಲ್ಲಿ ಸಿಕ್ಬಿಡುತ್ತಾ? ಖಂಡಿತ ಸಿಗಲ್ಲ. ಸ್ವಲ್ಪ ಒಳಗಡೆ ಅರಗು ಮಿಕ್ಸ್ ಮಾಡಿರ್ತಾರೆ, ಅದರಿಂದ ನಮಗೆ ಕಮ್ಮಿ ಗ್ರಾಮಲ್ಲಿ ಇಷ್ಟು ದಪ್ಪಕ್ಕೆ ಕಾಣಿಸುತ್ತೆ. ನಮಗೂ ಕೂಡ ಯೂಸ್ ಆಗುತ್ತೆ. ಈ ಚಿನ್ನ ರೇಟ್ ಜಾಸ್ತಿ ಆಗಿರೋದ್ರಿಂದ ರಿಚ್ ಆಗು ಕೂಡ ಕಾಣಿಸುತ್ತೆ. ಹಾಕೊಂಡಾಗ ವರ್ತ್ ಕೂಡ ಅಂತ ಅನಿಸುತ್ತೆ. ತಗೊಂಡಿದ್ದಕ್ಕೂ ಲಾಸ್ ಇಲ್ಲ, ದಪ್ಪ ದಪ್ಪ ಕಾಣಿಸ್ತಿದೆ ಅಂತ ನಮ್ಮ ಮನಸ್ಸಿಗೆ ನಮಗೆ ಖುಷಿ ಆಗುತ್ತೆ. ಅದರಿಂದ ನಿಮಗೂ ಇವೆಲ್ಲ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇರೋದು ಅಷ್ಟೇ. ನಮಗೆ ಗೊತ್ತಿರೋಷ್ಟು, ನಾವು ತೊಗೊಂಡಿರೋಷ್ಟು, ನಾವು ತಿಳ್ಕೊಂಡಿರೋಷ್ಟು, ಕೆಲವೊಂದೊಂದು ಗೊತ್ತಾಗದೇ ಇರೋದನ್ನು ನಿಮಗೆ ಗೊತ್ತಿರೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲನೂ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಏನಿಲ್ಲ ಅಲ್ವಾ? ಇವಾಗ ನಿಮಗೆ ಗೊತ್ತಿರೋದು ನನಗೆ ಗೊತ್ತಿರಲ್ಲ, ನನಗೆ ಗೊತ್ತಿರೋದು ನಿಮಗೆ ಗೊತ್ತಿರಲ್ಲ. ಅದರಿಂದ ಈ ವಿಚಾರಗಳನ್ನ ಶೇರ್ ಮಾಡ್ತಾ ಇರೋದಷ್ಟೇ. ಇದೆಲ್ಲ ನಮಗೆ ಕಂಪ್ಲೀಟ್ ವೆಯ್ಟ್ಲೆಸ್ಸಲ್ಲೇ ಸಿಗೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಜಾಸ್ತಿ ಇದು ಮಾರ್ಕೆಟಲ್ಲಿ ತುಂಬಾ ಓಡ್ತಾ ಇದೆ. ಹಾಗೆ ಈ ಥರ ವೆಯ್ಟ್ಲೆಸ್ ಕಮ್ಮಿ ಇರೋದ್ರಿಂದ ನಮಗೆ ರಿಚ್ ಆಗು ಕೂಡ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ತಗೊತಾ ಇದ್ದಾರೆ. ಇದು ಮಧ್ಯದಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿ ಬಂದಿದ್ದು ಕಮ್ ಒಳಗಡೆ ತುಂಬ ಅರಗು ಮಿಕ್ಸ್ ಮಾಡಿ ದಪ್ಪಕ್ಕೆ ಮಾಡಿದ್ದಾರೆ, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಈ ಚೈನ್ ಅಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಮಧ್ಯದಲ್ಲಿ ನಲ್ಲಿಕಾಯಿ ಗುಂಡು ಬಂದು ಕಾಸು ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ಮಾಡ್ಸಿ ಹಾಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ. ಕಮ್ಮಿ ರೇಟು, ಕಾಸೆಲ್ಲ ಕಮ್ಮಿ ರೇಟು, ನಮ್ಮ jewellery ಶಾಪಲ್ಲೇ ಮಾಡಿಕೊಡ್ತಾರೆ. ನಿಮಗೆ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ಎಲ್ಲಿ ಸಿಗುತ್ತೆ, ಎಲ್ಲಿ ಏನು ಎತ್ತ ಅಂತ ನಾನೆಲ್ಲ ಕಂಪ್ಲೀಟಾಗಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಇದನ್ನು ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಪೋಣಿಸಿದ್ದಾರೆ. ಇದು ಬಂದು ಬರೀ ಹತ್ತು ಎಳೆಯಲ್ಲಿ ಪೋಣಿಸಿರೋದು. ನಾನು ಆಗ ಹೇಳಿದ್ದು ಹದಿನಾರು ಎಳೆ. ನಿಮಗೆ ಯಾವ ಎಳೆಲೂ ಆ ರೀತಿ ಪೋಣಿಸ್ಕೊಂಡು ಈ ರೀತಿ ಇದಕ್ಕೂ ಕೂಡ ಈ ರೀತಿ ನಾವು ನಾಗರ ಹಾಕೊಬೋದು. ಇನ್ನಿದು ಚಿನ್ನದಲ್ಲೇ ಮಾಡಿದ್ದಾರೆ, ಚಿನ್ನದ ತಂತಿನೂ ಕೂಡ ನುಲ್ಸಿದ್ದಾರೆ. ನೀವು ಬೇಕು ಅಂದರೆ ದಾರದಲ್ಲೂ ಕೂಡ ನುಲ್ಸ್ಕೊಂಡು ಹಾಕೊಬೋದು. ಇನ್ನು ಇದು ನೋಡಿ ಪೆಂಡೆಂಟು, ಇದು ಕಂಪ್ಲೀಟಾಗಿ ಸಿಕ್ಸ್ ಗ್ರಾಮ್ ಇದೆ, ಇದು ಕಂಪ್ಲೀಟಾಗಿ ಫೋರ್ ಗ್ರಾಮ್ ಇದೆ ಅಷ್ಟೇ. ಈ ರೀತಿ ಕೂಡ ನಾವು ತಗೊಂಡು ಹಾಕೊಬೋದು. ಇನ್ನು ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಬಂದಿದೆ, ಕೆಳಗಡೆ ಎಲ್ಲ ರೂಬಿ ಕೊಟ್ಟಿದ್ದಾರೆ. ಇನ್ನು ಹವಳದಲ್ಲಿ ಈ ರೀತಿ ಪೋಣ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ.
ಅಂದರೆ ಹವಳದಲ್ಲಿ ಈ ರೀತಿ ಪೋಣಿಸ್ಕೊಂಡು ಪೋಣಿಸ್ಕೊಂಡಿದ್ದಾರೆ. ನೀವು ಬೇಕು ಅಂತ ಮಧ್ಯದಲ್ಲಿ ಬೇರೆದೇನಾದರೂ ದಾರದಲ್ಲೂ ನುಲಿಸ್ಕೊಂಡು ಹಾಕ್ಕೊಬೋದು. ನಿಮ್ಮೆಲ್ರಿಗೂ ಈ ಒಂದು ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಕಮ್ಮಿ ಗ್ರಾಮಲ್ಲಿ ನಿಜವಾಗ್ಲೂ ತುಂಬ ರಿಚಾಗೆ ಮಾಡಿಸ್ಕೊಬೋದು. ನಿಮಗೆ ಏನೇ ಒಂದು ಡೌಟ್ಸ್ ಇದ್ದರೂ ಕಮೆಂಟ್ ಕೂಡ ಮಾಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.